ಅದು ಸಭಾಧ್ಯಕ್ಷರಿಗೂ ಅವರಿಗೂ ಬಿಟ್ಟಿರೋ ಅಂಥದ್ದು ಇದರಲ್ಲಿ ನಮ್ಮದೇನು ಪಾತ್ರ ಇಲ್ಲ ಸರ್ಕಾರ ಸರ್ಕಾರದ ಪ ಪಾತ್ರ ಇಲ್ಲ ಇಸ್ ದ ಸ್ಪೀಕರ್ ಬಿಲಾಂಗ್ಸ್ ಟು ಎವ್ರಿ ಬಡಿ ಅದನ್ನು ನಾವು ಆಯ್ಕೆ ಮಾಡುವಾಗ ಇನ್ವಾಸ ಅವ್ರನ್ನ ಆಯ್ಕೆ ಮಾಡಿದ್ದಾರೆ ಬಿ ಜೆ ಪಿ ಅವರು ಅವ್ರನ್ನ ಆಯ್ಕೆ ಮಾಡಿದ್ದಾರೆ ಅವರು ಇವ್ರ ಪರವಾಗಿ ಅವ್ರ ಪರವಾಗಿ ಮಾಡೋಕ್ಕಾಗೋದಿಲ್ಲ ಸಭಾಧ್ಯಕ್ಷರ ಪೀಠದ ಹತ್ತಿರ ಶಾಸಕರು ಹೋಗಿ ಗಲಾಟೆ ಮಾಡಿದಾಗ ಪೇಪರ್ ಹರಿದಾಕಿ ಅವ್ರ ಮುಖದ ಮೇಲೆ ಎಸ್ದಾಗ ಯಾವ ಸಭಾಧ್ಯಕ್ಷರು ಕಾ ಅವರ ನಿಯಮಗಳನ್ನು ಇಂಪ್ಲಿಮೆಂಟ್ ಮಾಡದೇ ಇರ್ತಾರೆ ಹೇಳಿ ನೋಡೋಣ ಅದನ್ನು ಅವರು ಮಾಡಿದ್ದಾರೆ ಅದು ಅವರು ಎಕ್ಸ್ಪೆಲ್ ಮಾಡಬೇಕಾದ್ರೆ ಅವರು ಕೂಡ ಎಲ್ಲವನ್ನು ಕೂಡ ಪರಿಶೀಲನೆ ಮಾಡಿ ಹೆಚ್ಚು ಕಡಿಮೆ ತಾವು ನೋಡಿದ್ರಿ ಎರಡು ಮೂರು ಗಂಟೆ ನಡೀತದು ಅಂಥ ಸಂದರ್ಭದಲ್ಲಿ ಅವರು ಎಷ್ಟು ಪರಿಪರಿಯಾಗಿ ಕೇಳ್ಕೊಂಡ್ರು ನೀವೆಲ್ಲ ಕೆಳಗಡೆ ಹೋಗಿ ನಿಮ್ಮ ಸ್ಥಾನಗಳಿಗೆ ಹೋಗಿ ಅಂತೇಳಿ ಅವರು ಕೇಳ್ಕೊಂಡಿದ್ದಾರೆ ಅವರೇನು ಸೋಮೋಟ ಹಂಗೆ ಹಾಗೆ ಮಾಡಿಲ್ಲ ಅವರಷ್ಟೇ ಅವ್ರ ಮಾತಿಗೆ ಗೌರವ ಕೊಡಲಿಲ್ಲ ಅಂದರೆ ನಾವೆಲ್ಲ ಸಭಾಧ್ಯಕ್ಷರ ಮಾತಿಗೆ ಗೌರವ ಕೊಡೋದಿಲ್ಲ ಅಂದರೆ ನಿಯಮಗಳಿದ್ದಾವೆ ನಾವೇ ಮಾಡಿಕೊಂಡಿರ್ತಕ್ಕಂಥ ನಿಯಮಗಳಿದ್ದಾವೆ ಆ ನಿಯಮದ ಅಡಿಯಲ್ಲಿ ಅವರನ್ನು ಆಚೆ ಹಾಕಿದ್ದಾರೆ ಅದರಿಂದ ಅದು ಅವರಿಗೆ ಮತ್ತು ಸಭಾಧ್ಯಕ್ಷರಿಗೆ ಬಿಟ್ಟಿರ್ತಕ್ಕಂಥದ್ದು ಸರ್ಕಾರದ ಪಾತ್ರ ಏನೂ ಇಲ್ಲ ಸರ್ ಎರಡು ಘಟನೆಗಳಲ್ಲಿ ಗೃಹ ಸಚಿವರು ಪ್ರೋಗ್ರಾಮ ಮಿಸ್ ಮಾಡಿದ್ದಾರೆ ಒಂದು ಸಿದ್ಧಗಂಗಾ ಮಠದಲ್ಲಿ ಇರ್ಬೋದು ಇನ್ನೊಂದು ಕರ್ನಾಟಕ ಭವನ ಉದ್ಘಾಟನೆ ನೋಡಿ ಕರ್ನಾಟಕ ಭವನದ ಉದ್ಘಾಟನೆ ಅದಕ್ಕೆ ಫೌಂಡೇಶನ್ ಹಾಕಿದವನೇ ನಾನು ಹೌದು ನಾನು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿದ್ದಾಗ ಫೌಂಡೇಶನ್ ನಾನೇ ಹಾಕಿದ್ದೇನೆ ಅದೇನು ಗೊತ್ತಿಲ್ಲ ನನಗೆ ಕಾರಣಾಂತರದಿಂದ ಅವರು ಯಾರೂ ನನಗೆ ಆಹ್ವಾನ ಮಾಡಿರಲಿಲ್ಲ ಸೊ ನಾನು ಇಲ್ಲಿಂದ ಡೆಲ್ಲಿಗೆ ಹೋಗಬೇಕು ಅಂತಂದರೆ ಆಹ್ವಾನ ಇಲ್ಲದೆ ಹೆಂಗೆ ಹೋಗೋದು ಅದಕ್ಕಾಗಿ ಹೋಗಲಿಲ್ಲ ನಾನು ಗೊತ್ತಿಲ್ಲ ನಾನು ಹೋಗಿಲ್ಲ ನನಗೆ ಖರೀದೆ ಹೆಂಗೆ ಹೋಗೋದು ಅಂತ ನಾನು ಹೋಗಲಿಲ್ಲ ಜೊತೆಗೆ ಅಂತ ಇಂಪು ಇಂಪಾರ್ಟೆಂಟ್ ಏನು ನನಗೆ ಅನ್ನಿಸ್ಲಿಲ್ಲ ಯಾಕೆಂದ್ರೆ ಮುಖ್ಯಮಂತ್ರಿಗಳಿದ್ದಾರೆ ಉಪಮುಖ್ಯಮಂತ್ರಿಗಳಿದ್ದಾರೆ ಪಿ ಡಬ್ಲ್ಯೂ ಡಿ ಮಿನಿಸ್ಟ್ರ್ ಇದ್ದಾರೆ ನಾವೆಲ್ಲ ಹೋಗೋ ಅಗತ್ಯ ಇಲ್ಲ ಅಂತ ನಾನೇನು ಹೋಗಲಿಲ್ಲ ಇನ್ವಿಟೇಷನ್ ಕೊಟ್ಟು ನಾನು ಕರೀಲಿಲ್ಲ ಅನ್ನೋದು ಕಾರಣ ಅಲ್ಲ ಆದ್ರೆ ನಾನು ಅಗತ್ಯ ಇಲ್ಲ ಅಂತ ಹೋಗಿಲ್ಲ ನನಗೇನು ಅಗತ್ಯ ಇಲ್ಲ ನನಗೇನು ಅಗತ್ಯನೇ ಇಲ್ಲ ಅವರು ಮುಖ್ಯಮಂತ್ರಿಗಳು ಇರುವಾಗ ನಮ್ದೇ ನಮ್ಮನ್ನೆಲ್ಲ ರೆಪ್ರೆಸೆಂಟ್ ಮಾಡೋರು ಯಾರು ಮುಖ್ಯಮಂತ್ರಿಗಳು ಅವರೇ ಇದ್ದಾರೆ ನಾವ್ಯಾದ್ದು ಮಟ್ಟದೇನಿಲ್ಲ ನಾವು ನಮಗೆ ನನ್ನ ನಮ್ಮ ಕುಟುಂಬಕ್ಕೆ ಮಠಕ್ಕೆ ಅವಿನಾಭಾವ ಸಂಬಂಧ ಸ್ವಾಮೀಜಿಯವರಿಗೂ ನಮ್ಮ ತಂದೆಯವರಿಗೂ ಭಾಳ ದೊಡ್ಡ ಸಂಬಂಧ ಇದ್ದಂಥದ್ದು ನಾನು ನನಗೆ ಬೇರೆ ಏನೋ ಕೆಲಸ ಇತ್ತು ಅದಕ್ಕೋಸ್ಕರ ನಾನು ಬೇರೆ ಸಂದರ್ಭದಲ್ಲಿ ನಾವು ನಾವು ತಿಳ್ಕೊಂಡಾಗೆಲ್ಲ ಮಠಕ್ಕೆ ಹೋಗ್ತೀನಿ ಯಾವಾಗ ಅಂದ್ಕೊಳ್ತೀವಿ ಮಠಕ್ಕೆ ಹೋಗಬೇಕು ಅಂತ ಆವಾಗೆಲ್ಲ ಮಠಕ್ಕೆ ಹೋಗ್ತೀನಿ ಈಗಲೂ ಕೂಡ ಆ ಕಾರ್ಯಕ್ರಮ ಒಂದು ಮಿಸ್ ಆಗಿದೆ ಬಿಟ್ಟರೆ ನಾನು ಯಾವಾಗಲೂ ಹೋಗ್ತೀನಿ ನಾಳೆನೋ ಇವತ್ತು ಹೋಗಿ ನನ್ನ ಗೌರವ ಸಮರ್ಪಣೆ ಮಾಡಿ ಬರ್ತೀನಿ ವಿಮರ್ಶೆ ಹೆಂಗಾಗ್ತಿದೆ ಅಂದರೆ ಅಧ್ಯಕ್ಷರು ಮತ್ತೆ ಮತ್ತು ಓಂನೇಶ್ವರ ನಡುವೆ ಮನಸ್ಸು ಏ ಇಲ್ಲಪ್ಪ ಆ ಥರ ಏನಿಲ್ಲ ನಾನು ಈಗಲೇ ಬೇಕಾರೆ ಅವ್ರ ಮನೆಗೆ ಹೋಗ್ತೀನಿ ಅಧ್ಯಕ್ಷರ ಮನೆಗೆ ಈಗಲೇ ಹೋಗ್ತೀನಿ ಮನೆಗೆ ಅವ್ರು ಬಂದಾಗ ಹೋಗ್ತೀನಿ ಏನು ರಾಜಣ್ಣ ಪ್ರಖಂಡ ನಮಗೇನು ಆ ಥರದ್ದೆ ನಾವು ವೆ ಆರ್ ವೆರಿ ಗುಡ್ ಫ್ರೆಂಡ್ಸ್ ಸರ್ ರಾಜಣ್ಣ ಪ್ರಖಂಡದಲ್ಲಿ ಸಾಕ್ಷಿಗಳಿಲ್ಲ ಅನ್ನೋ ಮಾತುಗಳನ್ನು ಸೇಡಿ ಹೇಳ್ತಾ ಇರುವಂಥದ್ದು ಗೊತ್ತಿಲ್ಲ ನನಗೆ ಅವರು ತನಿಖೆ ವರದಿ ಬರೋವರೆಗೂ ನಾವೇನು ಹೇಳೋಕ್ಕಾಗಲ್ಲ ಎರಡೂ ಎರಡು ಎರಡೂ ಕೇಸ್ನಲ್ಲಿ ರಾಜೇಂದ್ರ ಅವ್ರ ಕೇಸಲ್ಲೂ ಅಷ್ಟೇ ರಾಜಣ್ಣ ಅವ್ರ ಕೇಸ್ನಲ್ಲೂ ಅಷ್ಟೇ ತನಿಖೆ ನಡೀತಾ ಇದೆ ತನಿಖೆ ಮಧ್ಯದಲ್ಲಿ ನಾನು ಯಾವುದು ಪ್ರತಿಕ್ರಿಯೆ ಮಾಡೋದು ಸರಿ ಕಾಣಿಸಲ್ಲ ಜೊತೆಗೆ ನಮಗೆ ಮಾಹಿತಿಗಳು ಕೂಡ ಇಲ್ಲ ಮೇಲೆ ಮೇಲೆ ಮೇಲ್ನೋಟಕ್ಕೆ ಮಾಹಿತಿ ಇರ್ಬೋದು ಅಷ್ಟೇ ಬಿಟ್ಟರೆ ತನಿಖೆ ಒಳಗಡೆಗೆ ಏನಿದೆ ಅನ್ನೋದು ಗೊತ್ತಾಗೋದಿಲ್ಲ ಜನರು ಸಡನ್ ಆಗಿ ತಣ್ಣಗಾಗೋದ್ರು ಅಲ್ಲಿ ಸೆಷನ್ ಅಲ್ಲಿ ಇದ್ದಷ್ಟು ಆರ್ಭಟ ಕಡಿಮೆ ಆಗೋಯ್ತು ಹೈಕಮಾಂಡ್ ಮಾತಿನ ನಂತರ ಅಲ್ಲ ನೀವು ಏನ್ ಬಯಸ್ತೀರ ಗೊತ್ತಿಲ್ಲ ನನ್ಗೆ ಅವರು ಸದನದಲ್ಲಿ ಹಿಂಗಿದ್ರು ಅಂದ್ರೆ ಹಂಗೇ ಇರಬೇಕು ಬೀದಿಯಲ್ಲೂ ಅಂತ ಅಂದ್ರೆ ಅದು ಸಾಧ್ಯ ಇಲ್ಲ ಸಾಮಾನ್ಯವಾಗಿ ಹೊರಗಡೆ ಆ ರೀತಿ ಸರ್ ಸದನ್ದಲ್ಲಿ ಕಾಮಗಾರಿ ಆದ್ರೆ ಈ ಸಲ ಉಲ್ಟಾ ಉಲ್ಟಾಗಿದೆ ಆಗಿದೆ ನಿಮ್ಮ ಅಬ್ಸರ್ವೇಷನ್ ಒಳ್ಳೆಯದು ವರದಿ ಕೊಟ್ಟಿದ್ದಾರೆ ಅದರಲ್ಲಿ ಯಾವುದೇ ಸಾಕ್ಷಿಗಳಿಲ್ಲ ಅಂತ ಹೇಳಿದ್ದಾರೆ ನೀವು ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿ ವಿರುದ್ಧ ಈ ಆರೋಪವನ್ನು ಮಾಡಿ ಸರ್ಕಾರವನ್ನ ರಚನೆ ಮಾಡಿದ್ರಿ ಬಟ್ ಈಗ ದಾಖಲೆಗಳಿಲ್ಲ ಅನ್ನೋ ಮಾತನ್ನ ಹೇಳ್ತಿರುವಂಥದ್ದು ನಿಮ್ಮದೇ ಆಯೋಗ ಸರ್ ಇಲ್ಲ ಅವರು ಅವರಿಗೆ ಸಿಕ್ಕಿರ್ತಕ್ಕಂಥ ಎವಿಡೆನ್ಸಸ್ ಇಟ್ಕೊಂಡು ಮಾಡಿರ್ತಾರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರು ಇನ್ನೂ ಕಲೆಕ್ಟ್ ಮಾಡ್ಕೋಬೇಕಾಗುತ್ತೆ ಯಾಕೆಂದರೆ ನಾವು ನಮ್ಮಲ್ಲಿ ಚುನಾವಣೆ ಸಂದರ್ಭದಲ್ಲಿ ಅದನ್ನೇ ಮೇಜರಾಗಿ ನಾವು ಹೇಳಿದ್ದು ಅವ್ರಿಗೆ ಏನು ಎವಿಡೆನ್ಸ್ ಕೊಟ್ಟಿದ್ದಾರೆ ಏನೇ ಕೊಟ್ಟಿಲ್ಲ ಅದರ ಆಧಾರದ ಮೇಲೆ ಹೇಳಿರ್ತಾರೆ ಇನ್ನೂ ಹೆಚ್ಚಿನ ಎವಿಡೆನ್ಸ್ಗಳು ಸಿಕ್ಕಿದ್ರೆ ಅಂತಿಮವಾಗಿಯೂ ವರದಿ ಕೊಡ್ಬೋದು ಇದು ಓನ್ಲಿ ಇಂಟ್ರಿಮ್ ಇಂಟ್ರಿಮ್ ಆಗಿ ವರದಿನೂ ಕೊಟ್ಟಿರ್ತಾರೆ ಮೂಢ ಪ್ರಕರಣದಲ್ಲಿ ಹೈಕೋರ್ಟ್ ಇಡಿ ತನಿಖೆಗೆ ಅನುಮತಿ ಕೊಟ್ಟಿದೆ ಅದೇ ನಾನು ಅದ ನಟೇಶ್ ಸ್ಟೇಟ್ಮೆಂಟ್ ಮಾಡಿಲ್ಲ ಈಗ ಅವರು ಪರ್ಮಿಷನ್ ಕೊಟ್ಟಿದ್ರೆ ಅವರು ತನಿಖೆ ಮಾಡ್ತಾರೆ ಕೊಟ್ಟ ಮೇಲೆ ತನಿಖೆ ಮಾಡಲೇಬೇಕಲ್ಲ ಮಾಡಲಿ ಈಗ ಬಿಜೆಪಿ ಹೋರಾಟ ಮಾಡ್ತಿದೆ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಬೆಲೆ ಏರಿಕೆ ವಿರೋಧಿಸಿ ಸರ್ ಪ್ರತಿದಿನ ನಿನ್ನೆ ನಾನು ಕೂಡ ಪ್ರತಿಕ್ರಿಯೆ ಮಾಡಿದ್ದೀನಿ ಬೆಲೆ ಏರಿಕೆ ಯಾನ್ ಯಾಕಾಗುತ್ತೆ ಬೆಲೆ ಏರಿಕೆಗಳು ನಮ್ಮ ಪಾಲಿಸಿಗಳ ಮೇಲೆ ಆಗುತ್ತೆ ಕೇಂದ್ರ ಸರ್ಕಾರ ಪಾಲಿಸಿಗಳನ್ನ ಮಾಡುವಂಥ ಸಂದರ್ಭದಲ್ಲಿ ಅದನ್ನು ಗಮನದಲ್ಲಿ ಇಟ್ಕೋಬೇಕು ಇದು ಆರ್ಥಿಕವಾಗಿ ಇಂಪ್ಯಾಕ್ಟ್ ಆಗುತ್ತೆ ನಮ್ಮ ಪಾಲಿಸಿ ಅನ್ನೋದನ್ನು ಅವರು ತಿಳ್ಕೊಬೇಕಾಗುತ್ತೆ ಈಗ ಟ್ಯಾಕ್ಸೇಷನ್ನ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಟ್ಯಾಕ್ಸನ್ನ ಜಾಸ್ತಿ ಮಾಡ್ತಾರೆ ಅಂತಂದಾಗ ರಾಜ್ಯ ಸರ್ಕಾರಗಳು ಅದಕ್ಕೆ ಅನುಗುಣವಾಗಿ ಅವರು ರೈಸ್ ಮಾಡ್ಕೋ ಇದು ನಾರ್ಮಲ್ ಆಗಿ ಇವತ್ತಲ್ಲ ಹೊಸ್ದಾಗಿ ಏನಾಗಿರೋದಿಲ್ಲ ಹಿಂದೆ ಹಿಂದೆ ಪ್ಲ್ಯಾನಿಂಗ್ ಕಮಿಷನ್ ಇದ್ದಾಗ ಕೂಡ ಅದೇ ರೀತಿ ನಡ್ಕೊಂಡು ಬಂದಿದೆ ಕೇಂದ್ರ ಸರ್ಕಾರ ಟ್ಯಾಕ್ಸೇಷನ್ ಕಂಟ್ರೋಲ್ನಲ್ಲಿ ಇಟ್ಕೊಂಡ್ರೆ ರಾಜ್ಯ ಸರ್ಕಾರಗಳಿಗೂ ಅನುಕೂಲ ಆಗುತ್ತೆ ಒಂದು ಪಾರ್ಟು ಎರಡನೇ ಪಾರ್ಟ್ ಏನಂದರೆ ಈಗ ನಾವು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಟ್ಯಾಕ್ಸನ್ನು ಕಟ್ತಾಯಿದ್ದೀವಿ ಕೇಂದ್ರ ಸರ್ಕಾರ ನಮಗೆ ಅದರ ಪ್ರಪೋರ್ಷನೇಟ್ಲಿ ಏನಿದೆ ಅದನ್ನು ನಮಗೆ ವಾಪಸ್ ಕೊಡಬೇಕು ಅದು ಕೊಡದೇ ಇದ್ದಾಗ ನಾವೇನು ಮಾಡಬೇಕು ನಮ್ಮ ರಿಸೋರ್ಸಸ್ಸನ್ನು ನಾವು ಜಾಸ್ತಿ ಮಾಡ ರಾಜ್ಯ ನಡೆಸಬೇಕಂದ್ರೆ ನಮಗೂ ಬೇಕಲ್ಲ ಅದಕ್ಕೆ ನಾವು ಅದನ್ನು ಇಲ್ಲಿ ನಮ್ಮ ರಿಸೋರ್ಸಸ್ಸನ್ನು ನಾವು ಜಾಸ್ತಿ ಮಾಡ್ಕೊಳ್ತೀವಿ ಆಗ ಸ್ವಾಭಾವಿಕವಾಗಿ ಈಗ ಪೆ ಪೆಟ್ರೋಲ್ಗೆ ಡೀಸೆಲ್ಗೆ ಎರಡು ರೂಪಾಯಿ ಜಾಸ್ತಿ ಆಯಿತು ರಾಜ್ಯ ಸರ್ಕಾರ ಮಾಡಿದೆ ರಾಜ್ಯ ಸರ್ಕಾರದ ಟ್ಯಾಕ್ಸ್ನಲ್ಲಿ ಕಡಿಮೆ ಮಾಡ್ಬೋದಷ್ಟೇ ಅದನ್ನು ನಾವು ಕಂಟ್ರೋಲ್ ಮಾಡ್ಕೋಬೇಕಾಗ್ತದೆ ಇವೆಲ್ಲ ಏನಾಗುತ್ತೆ ಈ ಟ್ಯಾಕ್ಸ್ ಸ್ಟ್ರಕ್ಚರ್ ಮೇಲೆ ಡಿಪೆಂಡ್ ಆಗಿ ಅದಕ್ಕಾಗಿ ಬೆಲೆ ಜಾರಿಗೆ ಜಾಸ್ತಿ ಆಗುತ್ತೆ ಒಂದು ಬೆಲೆ ಜಾಸ್ತಿ ಆದರೆ ಡೀಸೆಲ್ ಪೆಟ್ರೋಲ್ ಜಾಸ್ತಿ ಆದರೆ ಇಂಪ್ಯಾಕ್ಟ್ ಯಾರ ಮೇಲೆ ಆಗುತ್ತೆ ತರಕಾರಿ ಮಾರೋನ್ ಮೇಲೂ ಬಂದುಬಿಡುತ್ತೆ ಆದ್ದರಿಂದ ಕೇಂದ್ರ ಸರ್ಕಾರ ಇದನ್ನು ನಿಯಂತ್ರಣದಲ್ಲಿ ಇಟ್ಕೊಂಡ್ರೆ ಮಾತ್ರ ಈ ಬೆಲೆಗಳು ನಿಯಂತ್ರಣದಲ್ಲಿ ಇರ್ತಾವೆ ಪಾರ್ಲಿಮೆಂಟಲ್ಲಿ ಬಿಲ್ಲು ಆಗಿದೆ ಸಾಕಷ್ಟು ವಿರೋಧ ಹೌದು ಸಾಕಷ್ಟು ವಿರೋಧನೂ ಇತ್ತು ಇನ್ನೂರ ಎಂಬತ್ತೆಂಟು ಜನ ಪರವಾಗಿ ಹಾಕಿದ್ದಾರೆ ಅದರಿಂದ ರಾತ್ರಿ ಒಂದು ಗಂಟೆಯಲ್ಲಿ ಒಂದೂವರೆ ಗಂಟೆನಲ್ಲಿ ಪಾಸ್ ಮಾಡಿಕೊಂಡಿದ್ದಾರೆ ಭಾಳ ಜನ ಇದಕ್ಕೆ ವಿರೋಧ ಇದ್ದಾರೆ ಸಾಮಾನ್ಯವಾಗಿ ಮುಸಲ್ಮಾನ್ ಸಮುದಾಯದವರು ಜೊತೆಗೆ ಬೇರೆ ಬೇರೆಯವರು ಕೂಡ ಇದನ್ನು ರಾಜಕೀಯವಾಗಿ ಉಪಯೋಗಿಸ್ತಾ ಇದ್ದ ಕೇಂದ್ರ ಸರ್ಕಾರ ಅನ್ನೋ ಅರ್ಥದಲ್ಲಿ ವಿರುದ್ಧ ಇದ್ದಾರೆ ಈಗ ಪಾಸ್ ಆಗಿದೆ ಮುಂದಿನ ದಿನದಲ್ಲಿ ಏನಾಗುತ್ತೆ ನೋಡೋಣ ವರ್ಕ್ ಇವತ್ತು ರಾಹುಲ್ ಗಾಂಧಿ ಸಭೆ ನಡೀತಾ ಏನು ಇಂಟರ್ನಲ್ ಪಾಲಿಟಿಕ್ಸ್ ಆಂತರಿಕ ತೆರೆ ಸರ್ ಎಲ್ಲಿದೆ ನೀವು ಆಂತರಿಕ ಗೊಂದಲ ಅಂತ ನನಗೇ ಗೊತ್ತಿಲ್ಲಪ್ಪ ನೀವೇ ಸೃಷ್ಟಿ ಮಾಡಿ ಹೇಳ್ತಾ ಇದ್ದೀರಿ ನಮ್ಮಲ್ಲಿ ಯಾವ ಗೊಂದಲ ಇಲ್ಲ ರೀ ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿದೆ ಗವರ್ನೆನ್ಸ್ ಮಾಡ್ತಾ ಇದ್ದೀವಿ ಆಡಳಿತ ಮಾಡ್ತಾ ಕಾರ್ಯಕ್ರಮಗಳು ಕೊಡ್ತಾ ಇದ್ದೀವಿ ಏನ ಸಣ್ಣ ಪುಟ್ಟದ್ದು ಡಿಫರೆನ್ಸ್ ಆಫ್ ಒಪಿನಿಯನ್ಸ್ ಒಪಿನಿಯನ್ಸ್ ಡಿಫರೆನ್ಸ್ ಅಲ್ಲ ಡಿಫರೆನ್ಸ್ ಆಫ್ ಒಪಿನಿಯನ್ಸ್ ಇರ್ತದ್ ಸಹಜವಾಗಿರುತ್ತೆ ಅದಕ್ಕೇನು ಗೊಂದಲ ಅಂದ್ರೆ ಬಂದ್ಬಿಟ್ರೆ ಏನ್ ಹೇಳೋದು ನಾವು ಇಲ್ಲಮ್ಮ ಅದಕ್ಕೆ ಸಂಬಂಧವೇ ಇಲ್ಲ ನಾವು ಅಲ್ಲಿ ಕಾರ್ಯಕ್ರಮಕ್ಕೆ ಹೋಗದೆ ಇರೋದಕ್ಕೂ ಇಲ್ಲಿ ರಾಜ್ಯದಲ್ಲಿ ಆಡಳಿತವನ್ನು ನಡೆಸೋದಕ್ಕೂ ಸಂಬಂಧವೇ ಇಲ್ಲ ಸರಿ ಹಂಗಾರೆ ಪವರ್ ಶೇರಿಂಗು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಚರ್ಚೆ ಕೇವಲ ಊಹಾಪೋಹನ ಸರ್ ಅಲ್ಲ ಈಗ ಕೆಲವರು ಬದಲಾವಣೆ ಆಗಬೇಕು ಅಂತಾರೆ ಕೆಲವರು ಬೇಡ ಅವರೇ ಮುಂದುವರಿಲಿ ಅಂತಾರೆ ಇದು ಇರೋದೇ ಅಲ್ಲ ನಾನು ಇರುವಾಗಲೂ ಅದೇ ರೀತಿ ಇತ್ತು ನಾನು ಎರಡನೇ ಸರಿ ಆಗ್ಬೇಕು ಮುಂಚೆ ಮೊದಲನೇ ಸರಿ ನಂತರ ಮುಗಿದಾಗ ಇದೇ ರೀತಿ ಆಯಿತು ಆವಾಗ ನಮ್ಮ ಸೀನಿಯರ್ ಲೀಡರ್ಸ್ನೆಲ್ಲ ಕರೆದು ಮಾತಾಡಿದರು ಮಾತಾಡಿ ಇಲ್ಲ ಅವರೇ ಮುಂದುವರಿಲಿ ಹೇಳಿ ನನಗೆ ಕಂಟಿನ್ಯೂ ಮಾಡಿ ಹೌದು ಗೊತ್ತಿಲ್ಲ ನನಗೆ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಆದ್ರೆ ಪ್ರಕ್ರಿಯೆ ನಡೀತಾ ಇರೋದು ಹಾಗೇನು ತಮ್ಮ ಅಭಿಪ್ರಾಯ ಏನಾದ್ರೂ ಯಾರು ಏನಕ್ಕೆ ರಾಜ್ಯದಲ್ಲಿ ಬೆಳವಣಿಗೆಗಳ ಬಗ್ಗೆ ಇಲ್ಲ ಯಾರು ನಾನು ಕೇಳುವಿಲ್ಲ ಅದು ಆ ವಿಷಯನೇ ಬಂದಿಲ್ಲಪ್ಪ ನಾನು ನೀವೇನು